ಜಿಲ್ಲಾ ರೈತ ಹೋರಾಟ ಸಮಿತಿ ಕಲಬುರಗಿ ವತಿಯಿಂದ ಪಕ್ಷಾತೀತವಾಗಿ ಮತ್ತು ಜಿಲ್ಲೆಯಲ್ಲಿರುವಂಥ ಎಲ್ಲ ವಿವಿಧ ಸಂಘಟನೆಗಳು, ಹೋರಾಟಗಾರರು ಎಲ್ಲರೂ ಸೇರಿಕೊಂಡು ಈ ಒಂದು ಸಂಘಟನೆ ಅಡಿಯಲ್ಲಿ ಜಿಲ್ಲೆಯಲ್ಲಿ ಈ ಹಿಂದೆ ಮುಂಗಾರಿನಲ್ಲಿ ಏನು ಹೆಸರು, ಉದ್ದು, ತೊಗರಿ ಸುಮಾರು 19,963 ಎಕರೆ ಹೆಕ್ಟೇರ್ ಪ್ರದೇಶದಲ್ಲಿ ಅತಿವೃಷ್ಟಿಯಿಂದ ಬೆಳೆಗಳು ಹಾನಿಯಾಗಿವೆ. ಅವುಗಳಿಗೆ ಒಂದು ಪರಿಹಾರವನ್ನು ಕೊಡಬೇಕು. ಅದರ ಜೊತೆಯಾಗಿ ವಿಶೇಷವಾಗಿ ಹಿಂಗಾರಿನಲ್ಲಿ ಅಂದರೆ ತೊಗರಿ ನೆಟೆ ರೋಗದಿಂದ ಮತ್ತು ತೇವಾಂಶ ಕೊರತೆಯಿಂದ ಸಂಪೂರ್ಣವಾಗಿ ಹಾಳಾಗಿದ್ದು, ಸುಮಾರು 1,82,865 ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆ ಹಾನಿಯಾಗಿದೆ ಎಂದು ನಮ್ಮ ಜಿಲ್ಲೆಯ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆಯವರು ಸರ್ಕಾರಕ್ಕೆ ವರದಿ ಸಲ್ಲಿಸಿದರೂ ಕೂಡ ಇಲ್ಲಿಯವರೆಗೆ ನಮ್ಮ ಸರ್ಕಾರ ಈ ಒಂದು ಪರಿಹಾರವನ್ನು ಕೊಡದೇ ಇರುವಂತಹದ್ದು ಗಂಭೀರವಾಗಿ ಪರಿಗಣಿಸಿದಂಥ ಈ ಸಂಘಟನೆ ಕೂಡಲೇ ಏನು ಸುಮಾರು 2 ಲಕ್ಷ ಹೆಕ್ಟೇರ್ವರೆಗೆ ಹಾನಿಯಾಗಿರುವಂಥ ಬೆಳೆಗಳಿಗೆ ಪ್ರತಿ ಎಕರೆಗೆ 25,000 ರೂಪಾಯಿ ಅಂತೆ ಪರಿಹಾರ ಕೊಡಬೇಕೆನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಈ ನಾಳೆ ಬರುವಂಥ ಮಾರ್ಚ್ 5ನೇ ತಾರೀಕಿನ ದಿವಸ ಬೃಹತ್ ಪ್ರತಿಭಟನೆ ಮುಖಾಂತರ ನಮ್ಮ ಕಲಬುರಗಿ ನಗರದ ವೀರಶೈವ ಕಲ್ಯಾಣ ಮಂಟಪ ಪಬ್ಲಿಕ್ ಗಾರ್ಡನ್ದಲ್ಲಿ ಎಲ್ಲ ರೈತರು ತಮ್ಮ ಎತ್ತು ಬಂಡೆಗಳು ಮತ್ತು ಟ್ರ್ಯಾಕ್ಟರ್ಗಳ ಸಮೇತವಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪ್ರತಿಭಟನೆ ಮುಖಾಂತರ ಆಗಮಿಸಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ವಿಶಿಷ್ಟವಾದಂಥ ಒಂದು ಎತ್ತಿನ ಬಂಡೆ ಮತ್ತು ಟ್ರ್ಯಾಕ್ಟರ ಪ್ರದರ್ಶನವನ್ನು ಮಾಡುವ ಮುಖಾಂತರ ಎತ್ತುಗಳನ್ನು ಬಿಚ್ಚಿ ನಾವು ಪುಂಡಿ ಪಲ್ಯ ರೊಟ್ಟಿ ಏನು ಇವತ್ತು ಬುತ್ತಿ ಬಿಚ್ಚಿ ಊಟ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿ ಸರ್ಕಾರದ ಗಮನವನ್ನು ಸೆಳಿಬೇಕು. ಸರ್ಕಾರ ಈ ಕೂಡಲೇ ನಮ್ಮ ನೋವನ್ನು ನೋಡಿ ಈ ಒಂದು ಪರಿಹಾರವನ್ನು ಕೊಡಬೇಕು ಎನ್ನುವಂಥ ಬೇಡಿಕೆ ಪ್ರಮುಖ ಬೇಡಿಕೆಯಾಗಿದೆ. ಇದಕ್ಕೆ ಪೂರಕ ಎಂಬಂತೆ 2023-24ನೇ ಸಾಲಿನಲ್ಲಿ ಕೂಡ ಇದೇ ಮಾದರಿಯಲ್ಲಿ 2 ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಏನು ಅತಿವೃಷ್ಟಿಯಿಂದ ಹಾಳಾಗಿತ್ತು, 70,000 ಹೆಕ್ಟರ್ ಪ್ರದೇಶದಲ್ಲಿ ನೆಟರೋಗದಿಂದ ಹಾಳಾಗಿತ್ತು. ಆಗಿನ ಸರ್ಕಾರ ಸುಮಾರು 223 ಕೋಟಿ ರೂಪಾಯಿ ಪರಿಹಾರವನ್ನು ನಮ್ಮ ರೈತರಿಗೆ ನೀಡಿತ್ತು. ಅದಕ್ಕೆ ಪೂರಕವಾಗಿ ನಮ್ಮ ಈಗಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ವೈದ್ಯಕೀಯ ಮಂತ್ರಿಗಳಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಈ ರೈತರಿಗೆ ಪರಿಹಾರ ಕೊಡಬೇಕೆನ್ನುವಂಥ ಹೋರಾಟವನ್ನು ಡಿಸೆಂಬರ್ 27, 28ನೇ ತಾರೀಕಿನ ದಿವಸ 2023ರಲ್ಲಿ ಮಾಡಿದರು. ಆದರೆ ಇವತ್ತು ನಮ್ಮ ಒಂದು ಬೇಡಿಕೆ ಮತ್ತು ಪ್ರಶ್ನೆ ಇದೆ, ನಮಗೆ ಬಹಳ ಖುಷಿ ಆಗ್ತದೆ. ಏನು ಕಳೆದ ವರ್ಷ ನೀವು ನಾವು ಸನ್ಮಾನ್ಯ ಮಂತ್ರಿಗಳು ನಮಗೆ ಸ್ಪಂದಿಸಿ ರೈತರಿಗೆ ಪರಿಹಾರ ಕೊಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನೀವು ಮಾಡಿದ್ದೀರಿ. ಆದರೆ ಇವತ್ತಿನ ದಿವಸ ನಿಮ್ಮದೇ ಸರ್ಕಾರ ಇದೆ, ನೀವೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದೀರಿ, ನೀವೇ ಪ್ರಭಾವಿ ವೈದ್ಯಕೀಯ ಸಚಿವರಿದ್ದೀರಿ. ನೀವು ಸರ್ಕಾರದ ಮನವೊಲಿಸಿ ಯಾಕೆ ಇಲ್ಲಿಯವರೆಗೆ ಪರಿಹಾರ ನೀಡಿಲ್ಲ? ಆದ್ದರಿಂದ ಕೂಡಲೇ ನೀವು ಈ ಪರಿಹಾರವನ್ನು ಕೊಡುವಂಥ ಕೆಲಸ ಮಾಡಬೇಕು. ಇದಕ್ಕೆ ಹಲವಾರು ನಮ್ಮ ರೈತ ಹೋರಾಟಗಾರರು ಈ ಹಿಂದೆ ಹೋರಾಟವನ್ನು ಮಾಡುವ ಮುಖಾಂತರ ಏನು ಪರಿಹಾರಕ್ಕೆ ಆಗ್ರಹಿಸಿದಾಗ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಸ್ಪಂದಿಸಿ ಕೂಡಲೇ ನಾವು ಪರಿಹಾರ ಕೊಡ್ತೀವಿ ಅನ್ನುವಂಥ ಆಶ್ವಾಸನೆ ಕೊಟ್ಟರೂ ಕೂಡ ಇಲ್ಲಿಯವರೆಗೆ ಪರಿಹಾರ ನೀಡದೇ ಇರೋದು ನಮ್ಮ ರೈತರಿಗೆ ಅತ್ಯಂತ ನೋವಿನ ಸಂಗತಿಯಾಗಿದೆ. ಆದ್ದರಿಂದ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಎಲ್ಲ ರೈತ ಹೋರಾಟಗಾರರು ಇವತ್ತಿನ ದಿವಸ ಆ ದಿವಸ ವಿಶಿಷ್ಟವಾದಂಥ ಒಂದು ಹೋರಾಟವನ್ನು ಮಾಡುವ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಸಿ ಈ ಪರಿಹಾರವನ್ನು ಕಂಡುಕೊಳ್ಳೋಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಅದಕ್ಕೆ ಪೂರ್ವವಾಗಿ ಇವತ್ತಿನ ದಿವಸ ನಮ್ಮ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ಸೇರಿಕೊಂಡು ಇವತ್ತು ಒಂದು ನಿರ್ಧಾರವನ್ನು ಮಾಡಿ ಪೂರ್ವ ಸಭೆಯಲ್ಲಿ ನಿರ್ಧಾರವನ್ನು ನಾವು ತೆಗೆದುಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆ ಹೋರಾಟಕ್ಕೆ ಪೂರಕವಾಗಿ ಎಲ್ಲ ಹಳ್ಳಿ ಹಳ್ಳಿಗೂ ಕೂಡ ನಾವು ಜಾಗೃತಿಯನ್ನು ಮೂಡಿಸಿ ಆ ಒಂದು ಹೋರಾಟ ಯಶಸ್ವಿ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ಹೇಳ.
ಹಾಂ, ರೈಟ್ ರೀ, ಚಲೋ.
ಇವತ್ತಿನ ದಿವಸ ಮಾರ್ಚ್ 5ನೇ ತಾರೀಕಿನ ನಡೀತಕ್ಕಂಥ ಒಂದು ಬೃಹತ್ ಆಂದೋಲನ, ಯಾಕಪ್ಪ ಅಂದ್ರೆ ರೈತರದ್ದು ನಡೀತಕ್ಕಂಥ ಬೃಹತ್ ಆಂದೋಲನದ ಪರವಾಗಿ ಇವತ್ತಿನ ದಿವಸ ಇಲ್ಲಿ ಗೆಸ್ಟ್ ಹೌಸಲ್ಲಿ ನಾವು ಸಭೆಯನ್ನು ಏನು ಸೇರಿದ್ದೀವಿ ಪೂರ್ವಭಾವಿ ಸಿದ್ಧತೆ ಪರವಾಗಿ ಪ್ರತಿ ತಾಲೂಕಿನ 10-15 ಜನಗಳು ಸೇರಿ ಇವತ್ತಿನ ದಿವಸ 200-300 ಜನ ಅತ್ಯಂತ ಪ್ರಮುಖರು, ರೈತಾಪಿ ವರ್ಗದವರು, ರೈತ ಪ್ರಮುಖರು, ಪ್ರಗತಿಪರ ಏನು ರೈತರು ಏನು ಸೇರಿ ಡಿಸೈಡ್ ಮಾಡಿದ್ದೀವಿ. ಅದನ್ನು ಏನದ ವಿಷಯದ 5ನೇ ತಾರೀಕು ಬೃಹತ್ ಎತ್ತಿನ ಬಂಡಿ ನಾವು ಹೇಳಿದೆವು, ಮೊನ್ನೆ ಪತ್ರಿಕಾ ಮೂಲಕ ಹೇಳಿದೆವು, ಎತ್ತಿನ ಬಂಡಿ ಮೂಲಕ ನಾವು ಬೃಹತ್ ಗಾತ್ರದ ಒಂದು ಆಂದೋಲನ ಮಾಡ್ತೇವೆ ಅಂತಕ್ಕಂಥದ್ದು. ಅದೇ ಆಂದೋಲನ ಇವತ್ತಿನ ದಿವಸ ಈಗ ಅವಣ್ಣ ಮ್ಯಾಕೇರು ಹೇಳ್ದಂಗೆ ನಾವು ಜಿಲ್ಲಾಧಿಕಾರಿ ಆವರಣದಲ್ಲಿ ಹೋಗಿ ರೊಟ್ಟಿ ಬಿಚ್ಚಿ ಊಟ ಮಾಡ್ತಕ್ಕಂಥ ಒಂದು ವೈಚಾರಿಕ ಆಂದೋಲನವನ್ನು ಮಾಡ್ತಕ್ಕಂಥ ವಿಚಾರ ಮಾಡಿದ್ದೀವಿ. ಯಾಕಂದರೆ ಇಲ್ಲಿವರೆಗೂ ಸುಮಾರು ನಾವೇನಾದ್ರು ಆಂದೋಲನ ಮಾಡಿದೆವು, ಬೇರೆ ಬೇರೆಯವ್ರು ಮಾಡಿರ್ಬೋದು, ರೈತನ ಬಗ್ಗೆ ಯಾರೂ ಕಾಳಜಿ ಇರ್ತಕ್ಕಂಥ ಸರ್ಕಾರ, ಹಿಂದಿರ್ತಕ್ಕಂಥ ಸರ್ಕಾರ ಇರ್ಬೋದು, ಈಗಿರ್ತಕ್ಕಂಥ ಸರ್ಕಾರ ಇರ್ಬೋದು. ನಾವು ವಿಶೇಷವಾಗಿ ಇದನ್ನು ನಾವು ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾವು ಹೇಳ್ತಕ್ಕಂಥದ್ದು ಏನಂದರೆ, ತಾವು ಕೂಡ ಈ ತೊಗರಿ ಬಗ್ಗೆ ಒಂದೇ ದಿನ ನೀವು ಚಕಾರ ಎತ್ತಿಲ್ಲ. ಶರಣ ಪ್ರಕಾಶ್ ಪಾಟೀಲ್ರು ಕೂಡ ನೀವು ರೈತ ಮುಖಂಡರು ಅಂತ ಹೇಳ್ತೀರಿ, ತಾವು ಕೂಡ ತಮ್ಮದು ಹೊಲ ಇದೆ, ತಮ್ಮದು ತೊಗರಿ ಇದೆ, ತಾವು ಕೂಡ ರೈತರ ಬಗ್ಗೆ ಚಕಾರ ಎತ್ತಿರ್ತಕ್ಕಂಥ ವಿಚಾರ ಇವತ್ತು ಪ್ರಸ್ತಾವನೆ ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷ ಇರ್ಬೋದು ಮತ್ತು ಆಳುವ ಪಕ್ಷ ಇರ್ಬೋದು, ರೈತನ ಪರವಾಗಿ ಇಲ್ಲ. ಇವತ್ತಿನ ದಿವಸ ತಾವು ಏನಾದರೂ ಮುಂದಾಲೋಚನೆ ಈ ಈ ಈ ಹೋರಾಟಕ್ಕೆ ತಾವೇನಾದರೂ ಅಡ್ಡಿಪಡಿಸೋದಾದರೆ ಇಡೀ ಜಿಲ್ಲೆಯಲ್ಲ, ಈ ಕಲ್ಯಾಣ ಕರ್ನಾಟಕದ ಅತ್ಯಂತ ಪ್ರಮುಖ ಹೋರಾಟಗಾರರು ಕೂಡ ಇದರಲ್ಲಿ ಸೇರ್ತಕ್ಕಂಥ ವ್ಯವಸ್ಥೆ ಇದೆ. ಇದಕ್ಕೆ ತಾವು ಮಣಿದು ನಮ್ಮ ಬೇಡಿಕೆಗಳು ತಕ್ಷಣ ನೀವೇನದ ಅಸೆಂಬ್ಲಿಯಲ್ಲಿ ನಡೀತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಡಿಕ್ಲೇರ್ ಮಾಡಬೇಕು ಅಂತಕ್ಕಂಥ ನನ್ನ ಒತ್ತಾಯ ಅದ. ಒಂದು ವೇಳೆ ತಾವೇನಾದರೂ ಮಾಡಲಿಲ್ಲ ಅಂದರೆ ಇಡೀ ಜಿಲ್ಲೆ ಕಲ್ಯಾಣ ಕರ್ನಾಟಕದ ರೈತಾಪಿ ವರ್ಗವನ್ನು ಮನೆ ಮನೆಗೆ ಹೋಗಿ ಎಬ್ಬಿಸಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಇವತ್ತಿನ ದಿವಸ ನಾ ಹೇಳ್ಬೋದೆ. ನಾವು ರೈತನ ಪರವಾಗಿ ಈ ಸಭೆಯನ್ನು ಸೇರಿದ್ವಿ. ಮಾರ್ಚ್ 5ನೇ ತಾರೀಕಂದು ಈ ಜಿಲ್ಲೆಯಲ್ಲಿನ ಪ್ರತಿಯೊಂದು ಗ್ರಾಮದ ರೈತರು ಕೂಡ ಕಾಳಜಿಯಾಗಿ ಬಂದು ಆ ಆಂದೋಲನದಲ್ಲಿ ತಾವು ಭಾಗ ಆಗಿಬೇಕಂತಕ್ಕಂಥದ್ದು ಇವತ್ತಿನ ದಿವಸ ವಿನಂತಿ ಮಾಡ್ಕೋತಾ ಇದ್ದೀನಿ ರೈತರ ಬಳಿ.